ಎಲ್ಲ ಬರ್ಲಿ ಈ ಕಡೆ. ಅದಕ್ಕೆ ಬೇರೆ ಟ್ಯಾಕ್ಟರ್.
ಬಿಡಿಸಿದ್ದಾರೆ.
ಸತತವಾಗಿ ಗೋರಿಂಬೆಲೆ ನಕಾಸಿ ರಸ್ತೆ 15 ವರ್ಷಗಳ ಹೋರಾಟಕ್ಕೆ ಇವತ್ತು ಮುಕ್ತಿ ಸಿಕ್ಕೈತೆ ಅಂತ ಹೇಳಿ ತುಂಬ ಸಂತೋಷ ಆಗ್ತದೆ. 15 ವರ್ಷದಿಂದ ಇದ್ರ ಬಗ್ಗೆ ಎಷ್ಟೋ ಹೋರಾಟಗಳಾಯಿತು, ಎಷ್ಟೋ ಧರಣಿಗಳಾಯಿತು, ಯಾವುದೇ ರೀತಿ ಸ್ಪಂದನೆ ಆಗಿರಲಿಲ್ಲ. ಇದು ಇವತ್ತು ಎಲ್ಲ ಪ್ರಭಾವಿಗಳಿಂದ ಇವತ್ತು ಮುಕ್ತಿ ಆಗೈತೆ ಅನ್ನೋದಕ್ಕೆ ಒಂದು ಸಂತೋಷದ ವಿಚಾರ. ಇದಕ್ಕೆ ನಮ್ಮ ಗೋರಿಂಬೆಲೆ ಗ್ರಾಮಸ್ಥರು, ಎಲ್ಲ ಮುಖಂಡರು ಪ್ರತಿಯೊಬ್ಬರು ಸಹಕಾರ ನೀಡಿದ್ದಾರೆ. ಜೊತೆಯಾಗಿ ನಮ್ಮ ಜನಪ್ರಿಯ ಶಾಸಕರು ಬಂದಮೇಲೆ ಎಲ್ಲ ಅಧಿಕಾರಿಗಳಿಗೆ ಕಟ್ಟುನಿಟ್ಟಾಗಿ ಹೇಳಿ ಇದನ್ನು ರಸ್ತೆ ತೆರವು ಆಗಲೇಬೇಕು, ಜನಗಳಿಗೆ ತೊಂದರೆ ಆಗ್ತಾಯಿದೆ, ಸುಮಾರು ಜನಗಳ ಒಂದು ಜಮೀನಿಗೆ ಒಂದು ಏನೇ ಒಂದು ಸಾಮಗ್ರಿಗಳು ತಗೊಂಡೋಗೋಕ್ಕೂ ತೊಂದರೆ ಆಗ್ತಾಯಿತ್ತು. ಇವತ್ತಿನ ಒಂದು ತೆರವಿನಿಂದ ಒಂದು ಮುಕ್ತಿನೇ ಆಗೈತೆ. ಎಷ್ಟೋ ಗ್ರಾಮಸ್ಥರಿಗೆ ಜೊತೆಗೆ ರೈತರಿಗೆ ಉಪಯೋಗ ಆಗೈತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಸರ್. ನಾವು ಸುಮಾರು ಬಾರಿ ಮನವಿ ಸಲ್ಲಿಸ್ತೀವಿ, ಆವಾಗ ಅವ್ರು ಪ್ರತಿ ಸಾರಿನೂ ನಮಗೆ ಸ್ಪಂದನೆ ಮಾಡಿದ್ರು. ಬಟ್ ಈ ಪ್ರಭಾವಿಗಳು ಯಾವಾಗ ಅವ್ರು ತೊಂದರೆ ಕೊಟ್ಟರು, ಶಾಸಕರು ಕಟ್ಟುನಿಟ್ಟಾಗಿ ಹೇಳಿದ್ರು, ನೀವೇನು ಮಾಡ್ತೀರಾ, ಏನು ಕಾನೂನು ರೀತಿಲಿ ನೀವು ಕ್ರಮ ಕೈಗೊಳ್ಳಿ ಹೊರತು ಅಕ್ರಮವಾಗಿ ಯಾವುದು ಮಾಡೋದು ಬೇಡ, ಕಾನೂನು ರೀತಿಲಿ ಅವ್ರಿಗೇನಾಯ್ತೋ ರೋಡ್ ಬಿಡಿಸ್ಕೊಡ್ಬೇಕು ಅಂತ ಹೇಳಿದ್ರು. ಅವರ ಒಂದು ಮಾರ್ಗದರ್ಶನ ಹಾಗೂ ಅವರ ಒಂದು ಸೂಚನೆಯಂತೆ ಎಲ್ಲ ಅಧಿಕಾರಿಗಳು ಸ್ಪಂದನೆ ಮಾಡಿ ಇವತ್ತು ರೋಡ್ನ ತೆರವು ಮಾಡಿಕೊಟ್ಟಿದ್ದಾರೆ.
ಈ ಹಿಂದೆ
ಆಯುಕ್ತಕ್ಕೆ ಒಂದು ನಾವು ದೂರು ದಾಖಲಿಸಿದ್ದು, ಅದು ಕೂಡ ಒಂದು ಉಪಯೋಗ ಆಯಿತು. ಜೊತೆಗೆ ನಮ್ಮ ಶಾಸಕರು ಒಂದು ಏನು ಒಂದು ಸಲಹೆ ಕೊಟ್ಟು ಈ ಥರ ಮಾಡಲೇಬೇಕು ಅಂತ ಅಧಿಕಾರಿಗಳಿಗೆ ಇರೋ ನಕಾಸಿ ಹಾದಿ ಬಿಟ್ಕೊಡಿ ಅಂತ ಹೇಳೋದು ಹೊರತು ಅವ್ರು ಯಾವುದು ಬೇರೆ ಯಾವುದೋ ದಾರಿ ಬಿಟ್ಕೊಡಿ ಅಂತ ಹೇಳಿಲ್ಲ. ಇರೋ ನಕಾಸಿ ಹಾದಿನ ಬಿಡಿಸ್ಕೊಡ್ಬೇಕು ಅಂತ ಹೇಳಿದರು. ಅವತ್ತು ಇದನ್ನು ಇವತ್ತು ತೆರವು ಮಾಡಿ ನಮಗೊಂದು ಉಪಯೋಗ ಆಗೋ ಥರ ಮಾಡಿಕೊಟ್ಟಿದ್ದಾರೆ. ಅವ್ರಿಗೆ ನಮ್ಮ ಇಡೀ ಗ್ರಾಮಸ್ಥರ ಪರವಾಗಿ, ಮುಖಂಡರ ಪರವಾಗಿ ಅವ್ರಿಗೆ ಧನ್ಯವಾದ ಹೇಳೋಕ್ಕೆ ಇಷ್ಟಪಡ್ತೀನಿ. ವೈಯಕ್ತಿಕವಾಗೂ ಅವ್ರಿಗೆ ಹೋಗಿ ನಾವು ಧನ್ಯವಾದ ಸಲ್ಲಿಸೋಂಥ ಕಾರ್ಯ ಮಾಡ್ತೀವಿ ಸರ್.